ಪ್ರಕಾಶ್ ಪುರುಷರಕಟ್ಟೆ ಹಾಗೂ ಮರ್ಹೂಮ್ ಹಮೀದ್ ಕೋಡಿ ಶಾಂತಿಗೋಡು ಇವರ ಸ್ಮರಣಾರ್ಥ ಟೈ ಬ್ರೇಕರ್ಸ್ ಪುರುಷರಕಟ್ಟೆ ಹಾಗೂ ಅಲ್ ರಬಿ ಹೆಲ್ಪಿಂಗ್ ಹ್ಯಾಂಡ್ಸ್ ಇದರ ಸಾರಥ್ಯದಲ್ಲಿ ಬ್ಲಡ್ ಡೋನರ್ಸ್ ಮಂಗಳೂರು ಸಹಯೋಗದಲ್ಲಿ ರೋಟರಿ ಕ್ಯಾಂಪ್ಕೋ ಪುತ್ತೂರು ಬ್ಲಡ್ ಸೆಂಟರ್ ಸಹಕಾರದೊಂದಿಗೆ ಮಾದರಿ ರಕ್ತದಾನ ಶಿಬಿರವು ಪುರುಷರಕಟ್ಟೆ ಜಂಕ್ಷನ್ನಲ್ಲಿ ನಡೆಯಿತು. ಹಲವು ಮಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಜೀವದಾನಿಗಳಾದರು. ಈ ಸಂದರ್ಭದಲ್ಲಿ ಗಣ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರಕಾಶ್ ಶೆಟ್ಟಿ ಪುರುಷರಕಟ್ಟೆ ಹಾಗೂ ಅಮಿತ್ ಕೋಡಿಯವರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಂತಹ ಈ ರಕ್ತದಾನ ಶಿಬಿರದ ನಮ್ಮ ಎರಡು ಸಂಸ್ಥೆ ಟ್ರೈ ಬ್ರೇಕರ್ಸ್ ಹಾಗೂ ಅಲ್ ರಬಿ ಹೆಲ್ಪಿಂಗ್ ಹ್ಯಾಂಡ್ ನಾವು ಇದರ ಸಹಯೋಗದೊಂದಿಗೆ ನಾವು ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಶಿಬಿರಕ್ಕೆ ಉತ್ತಮ ಪ್ರತಿಕ್ರಿಯೆ ಜನರಿಂದ ಹಾಗೂ ನಮ್ಮ ಊರವರಿಂದ ಉತ್ತಮ ಪ್ರತಿಕ್ರಿಯೆ ನಮಗೆ ಲಭ್ಯವಾಗಿದೆ. ಅನೇಕ ಮಂದಿ ಈ ರಕ್ತದಾನ ಶಿಬಿರಗಳಲ್ಲಿ ಭಾಗಿಯಾಗಿ ರಕ್ತದಾನವನ್ನು ಮಾಡಿರುತ್ತಾರೆ ಹಾಗೂ ಇಲ್ಲಿನ ಊರಿನ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಕ್ತದಾನ ಕೂಡ ಮಾಡಿರುತ್ತಾರೆ. ಸರ್ವಧರ್ಮೀಯರು ಜಾತಿ ಭೇದವಿಲ್ಲದೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ರಕ್ತದಾನ ಮಾಡಿ ಇರುವುದು ಅವರಿಗೆ ಮೊತ್ತ ಮೊದಲನಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಅಲ್ ರಬಿ ಅಲ್ ಆ್ಯಂಡ್ ಈ ಸಂಸ್ಥೆಯ ನಾನು ಸೆಕ್ರೆಟರಿಯಾಗಿ ನಮ್ಮ ಸಂಸ್ಥೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಮೊತ್ತ ಮೊದಲ ಬಾರಿಗಾಗಿ ನಮ್ಮ ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರನ್ನು ನಾನು ಮೊತ್ತ ಮೊದಲನಾಗಿ ಅಭಿನಂದಿಸ್ತಾ ಇದ್ದೇನೆ.
ಪುರುಷರಗಟ್ಟೆಯಲ್ಲಿ ನಾವೊಂದು ಟೈ ಬ್ರೇಕರ್ಸ್ ಯುವಕ ವೃಂದ ಎಂಬುದು ಒಂದು 25 ವರ್ಷದಿಂದ ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಪ್ರಕಾಶ್ ಪುರುಷರಗಟ್ಟೆಯವರು ಭಾಳ ಒಂದು ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ಕೂಡ ಅದೇ ಒಂದು ಟೈ ಬ್ರೇಕರ್ಸ್ ಪುರುಷರಕಟ್ಟೆ ಇದರ ಯುವಕ ವೃಂದದಲ್ಲಿ ಸಾಮಾನ್ಯ ಒಂದು 3 ವರ್ಷ ನಾನು ಕೂಡ ಅಧ್ಯಕ್ಷನಾಗಿ ಕೂಡ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಅವರ ನಿಧನ ಕೂಡ ನಮಗೆ ಭಾಳಷ್ಟು ದೊಡ್ಡ ದುಃಖವನ್ನು ತಂದಿದೆ. ಅವರ ಸ್ಮರಣಾರ್ಥವಾಗಿ ನಾವು ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಕೂಡ ಆಯೋಜಿಸಿಕೊಂಡಿದ್ದೇವೆ. ಅದರ ಒಟ್ಟೊಟ್ಟಿಗೆ ನಮ್ಮ ಟೈಬ್ರೇಕರ್ಸ್ ಯುವಕ ವೃಂದದಲ್ಲಿ ಒಬ್ಬರು ಸದಸ್ಯರಾಗಿರ್ತಕ್ಕಂಥ ಹಮೀದ್ ರಿಯಾಜ್ ಶಾಂತಿಗೌಡರವರ ತಂದೆ ಹಮೀದ್ರವರು ಕೂಡ ನಿಧನ ಆಗಿರ್ತಕ್ಕಂಥದ್ದು ನಮಗೂ ಕೂಡ ಭಾಳಷ್ಟು ದೊಡ್ಡ ಆಘಾತವನ್ನು ಕೂಡ ತಂದಿದೆ. ಅವರ ಇಬ್ಬರ ಸ್ಮರಣಾರ್ಥವಾಗಿ ನಾವಿವತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿರತಕ್ಕಂಥದ್ದು. ಇನ್ನು ಮುಂದೆ ಕೂಡ ನಾವು ಪ್ರಕಾಶ್ ಪುರುಷರಕಟ್ಟೆ ಮತ್ತು ನಮ್ಮ ಟೈಬ್ರೇಕರ್ಸ್ ಯುವಕ ವೃಂದದ ಯಾರು ಸದಸ್ಯರಿಗೂ ಕೂಡ ಆ ಸಾಮಾಜಿಕ ಚಿಂತನೆಯಿಂದ ಆರಂಭವಾದಂಥ ನಮ್ಮ ಈ ಒಂದು ಟೈಬ್ರೇಕರ್ಸ್ ಯುವಕ ವೃಂದ ಇನ್ನು ಮುಂದೆ ಕೂಡ ಇದೇ ರೀತಿಯ ಸಾಮಾಜಿಕ ಚಿಂತನೆಯನ್ನು ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತದೆ. ಇಂತಹ ಕೆಲಸ ಕಾರ್ಯಗಳು ಇನ್ನು ಮುಂದೆ ಕೂಡ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಆಗಲಿ, ಹೆಚ್ಚು ಆಗಲಿ ಅಂತೇಳಿ ನಾವು ಕೂಡ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ನಮ್ಮ ಈ ಪುರುಷರಕಟ್ಟೆಯಲ್ಲಿ ರಕ್ತದಾನ ಶಿಬಿರವನ್ನು ಅವರ ಸಹಾಯಾರ್ಥವಾಗಿ ಹಮ್ಮಿಕೊಂಡಿರ್ತಾರೆ. ಆದ ಕಾರಣ ಹೆಚ್ಚಿನ ಈ ಭಾಗದ ಜನರು ರಕ್ತದಾನ ಮಾಡಿ ಅವರ ಒಂದು ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಹೆಚ್ಚಿಗೆ ನಮ್ಮಿಂದ ಆಗುವಂಥ ಇಂಥ ಒಂದು ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಹೋಗುವಂತ ಹೇಳುತ್ತಾ, ಇನ್ನು ಮುಂದೆಯೂ ಯಾರಿಗಾದರೂ ಕಷ್ಟದಲ್ಲಿ ಇದ್ದರೆ ಅಂಥವರನ್ನು ಹುಡುಕಿಕೊಂಡು ಈ ಒಂದು ಟೈ ಬೇಕರ್ಸ್ ಮತ್ತು ಅಲ್ ರಬೀದ್ ಈ ಒಂದು ತಂಡವು ಉತ್ತಮ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳ್ತಾ, ಇಲ್ಲಿ ಯಾವುದೇ ಒಂದು ಕೋಮು ಭಾವನೆ ಇಲ್ಲದೆ ಎಲ್ಲ ಅಣ್ಣ ತಮ್ಮಂದಿರಾಗಿ ಮುಂದೆಯೂ ಇದೇ ಥರ ಬಾಳಿ ಬದುಕುವ ಅಂತಾಗಲಿ ಅಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಟೈ ಬೇಕರ್ಸ್ ಮತ್ತು ಅಲ್ ರಬೀಕ್ ಈ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರಕಾಶ್ ಪುರುಷರಕಟ್ಟೆ ಒಬ್ಬ ಜನಪ್ರಿಯ ವ್ಯಕ್ತಿ, ಅಜಾತ ಶತ್ರು. ಈ ಪುರುಷರಕಟ್ಟೆ ಪರಿಸರದಲ್ಲಿ ಅವರಂತಹ ವ್ಯಕ್ತಿ ಇನ್ನೊಬ್ಬರಿಲ್ಲ ಅಂತೇಳಿ ಹೇಳ್ಬೋದು. ಅವರು ಇಲ್ಲಿ ಯಾವುದೇ ಜಾತಿ, ಮತ, ಪಕ್ಷ ಯಾವುದೇ ಭೇದವಿಲ್ಲದೆ ಎಲ್ಲರಿಗೂ ಬೇಕಾದಂಥ ಕೆಲಸಗಳನ್ನು ಅವರು ಮಾಡಿಕೊಡ್ತಿದ್ದರು. ಎಲ್ಲರ ಜೊತೆಯಲ್ಲಿ ಸೇರಿಕೊಳ್ತಿದ್ದರು. ಅವರು ಇಲ್ಲಿ ಕ್ರಿಕೆಟ್ನಲ್ಲಿಯೂ ಹಾಗೂ ವಾಲಿಬಾಲ್ನಲ್ಲಿಯೂ ಬಹಳಷ್ಟು ಎಲ್ಲರನ್ನು ಸೇರಿಸಿಕೊಂಡು ಆಟ ಆಡಿ ಇಲ್ಲಿ ಜನಪ್ರಿಯರಾಗಿದ್ದರು. ಅವರ ಅಕಾಲ ಮೃತ್ಯುವಿನಿಂದಾಗಿ ಈಗ ಅವರ ಸವಿ ನೆನಪಿಗಾಗಿ ಇವತ್ತು ಒಂದು ಈ ರಕ್ತದಾನ ಶಿಬಿರವನ್ನು ಅಲ್ ರಬಿ ಮತ್ತು ಅಲ್ ರಬಿ ಹೆಲ್ಪಿಂಗ್ ಹ್ಯಾಂಡ್ಸ್ ಮತ್ತು ಟೈ ಬ್ರೇಕರ್ಸ್ ಇವರು ಇಲ್ಲಿ ಆಯೋಜಿಸಿದ್ದಾರೆ. ಅವರು ಇದಲ್ಲದೆ ಪ್ರಕಾಶ್ ಮಾತ್ರವಲ್ಲದೆ ಇನ್ನೊಬ್ಬರು ಮಹನೀಯರು ಹಮೀದ್ ಎಂಬವರು, ಹಮೀದ್ ಪುರುಷರಕಟ್ಟೆ, ಇವರು ಹಾಗೆ ಬಹಳ ಜನಪ್ರಿಯ ವ್ಯಕ್ತಿ. ಅವರು ಕೂಡ ಅವರ ಸವಿ ನೆನಪಿಗಾಗಿ ಇವತ್ತಿನ ಈ ಶಿಬಿರ ಪ್ರಕಾಶ್ ಪುರುಷರಕಟ್ಟೆ ಮತ್ತು ಹಮೀದ್ರವರ ನೆನಪಿಗಾಗಿ ಈ ರಕ್ತದಾನ ಶಿಬಿರವನ್ನು ಈ ಯುವಕರು ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಇಲ್ಲಿ ಇದನ್ನು ಏರ್ಪಡಿಸಿರ್ತಾರೆ. ಇದಕ್ಕೆ ನಾವು ಬಹಳಷ್ಟು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಹಾಗೆಯೇ ನಮ್ಮ ಪುತ್ತೂರಿನ ಈ ರೋಟರಿ ಕ್ಲಬ್ಬಿಗೆ ಆಗಾಗ ಈ ಯುವಕರೆಲ್ಲ ಬಂದು ನಮಗೆ ರಕ್ತವನ್ನು ಅಲ್ಲಿ ಕೊಡುವಂಥದ್ದು ಬಹಳ ಪ್ರಶಂಸನೀಯ. ಹಾಗೂ ಈ ಪ್ರಕಾಶ್ ಪುರುಷರಕಟ್ಟೆಯವರು ಓ ನೆಗೆಟಿವ್ ಗ್ರೂಪ್ ಆಗಿತ್ತು. ಅವರು ಯಾವುದೇ ಅವಶ್ಯ ಇದ್ದಲ್ಲಿ, ಅಗತ್ಯವಿದ್ದಲ್ಲಿ, ಎಮರ್ಜೆನ್ಸಿ ಇದ್ದಲ್ಲಿ ಅವರು ಬಂದು ರಕ್ತದಾನವನ್ನು ಮಾಡುತ್ತಿದ್ದರು. ಅವರ ಸವಿ ನೆನಪಿಗಾಗಿ, ಹಮೀದ್ರವರ ಸವಿ ನೆನಪಿಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್.
ನನ್ನ ಆತ್ಮೀಯ ಸ್ನೇಹಿತರು. ಅದೇ ರೀತಿ ಪ್ರಕಾಶ್ರವರು ಕೂಡ ನಾನು ದೇವಸ್ಥಾನದಲ್ಲಿರುವಾಗ ನನ್ನೊಟ್ಟಿಗೆ ಸಂಪೂರ್ಣ ಸಹಕಾರ ನೀಡಿದವರು. ಅದರೊಟ್ಟಿಗೆ ರಕ್ತದಾನದಲ್ಲಿ ಕೂಡ ಅವರು ಒಳ್ಳೆಯ ಒಂದು ಬಾಂಧವ್ಯವನ್ನು ವೃದ್ಧಿಸಿಕೊಂಡವರು. ಅವರು ಓ ನೆಗೆಟಿವ್ ರಕ್ತದಾನದಲ್ಲಿ ಉತ್ತಮ ಬೇಕಾದ ಸಂದರ್ಭದಲ್ಲಿ ಕೊಡ್ತಾ ಇರುವುದು ಮಾತ್ರವಲ್ಲದೆ ಕೆಲವರನ್ನು ಪ್ರೋತ್ಸಾಹಿಸಿದ್ದು ಕೂಡ ನಮಗೆ ಗೊತ್ತಿದೆ. ಈಗ 64ನೇ ಸಲ ರಕ್ತದಾನವನ್ನು ಮಾಡಿದ್ದೇನೆ. ಅದರಲ್ಲೂ ಯಾರಿಗೆ ನೀಡಿದ್ದೇನೆ ಎಂಬುದು ನನಗೂ ಗೊತ್ತಿಲ್ಲ. ಯಾರೇ ನಮ್ಮ ಸ್ನೇಹಿತರು ಕರೆದಾಗ ನಾನು ರಕ್ತದಾನ ನೀಡ್ತಾ ಇದ್ದೇನೆ. ಆದರೆ ಇತ್ತೀಚಿನ ಒಂದು 5-6 ವರ್ಷಗಳಲ್ಲಿ ಆದಷ್ಟು ಹೆಚ್ಚಿನ ಸಂದರ್ಭ ಪುತ್ತೂರಲ್ಲೇ ರಕ್ತದಾನ ನೀಡುವಂಥ ಒಂದು ಪರಿಪಾಠವನ್ನು ಆರಂಭಿಸಿದ್ದೇನೆ. ಮಂಗಳೂರು ಕಡೆ 7 ವರ್ಷದಲ್ಲಿ ನಾನು ಮಂಗಳೂರು ಕಡೆ ರಕ್ತದಾನ ಮಾಡಿರುವುದಿಲ್ಲ. ಅದೇ ರೀತಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಯಾರೆಲ್ಲ ರಕ್ತದಾನ ಒಂದು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಯೋಜನೆಯನ್ನು ಅಲ್ಲಿ ಗ್ರಾಮಾಂತರ ಮಟ್ಟದಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ.